ನಿಮ್ಗೆ ಯಾವ ಬ್ಯಾಂಕ್ನವ್ರು ನಿಮ್ಗೆ ತೊಂದರೆ ಕೊಡತ್ತಾರೆ?
ಸರ್, I D F C ಬ್ಯಾಂಕ್ದವ್ರು.
ಏನಂತ ಮಾಡತ್ತಾರ ಅವ್ರು? ಏನನ್ನತ್ತಾರೆ?
ಅಂದ್ರೆ ಲೋನ್ ತುಂಬನತ್ತಾರೆ ಸರ್. ಮಳಿ ಮಳಿ ಬೀಳ್ದಕ್ಕ ನಾವೇನ್ ಮಾಡಿದ್ರಿ ಸರ್, ಕೆಲಸ ಒಂದ್ ಇಲ್ರಿ, ಕೆಲಸ ಇಲ್ರಿ ಸರ್. ಮತ್ತ ಮಳಿ ಒಂದ್ ಬೀಳತೈತ್ರಿ, ಏನ್ ಮಾಡೋದ್ರಿ? ಮತ್ತ ಎಲ್ರಿ ಕೆಲ್ಸಕ್ಕೆ ಹೋಗಿ ಏನ್ರ ಮಾಡ್ತಿರಿ, ಮಳಿ ಬೀಳಾನ ಕೆಲಸ ಸುಟ್ಟಿ ಆಗಾನ ದಂಧೆ ಆಗುವಲ್ರು, ಮಳಿ ಪಗಾರ ಬೀಳತ್ರಿ ಅಂತ ಹೇಳಿದ್ಕ ಸರ್ ಏನಂತನ್ರಿ, ಏ ಗಟ್ರ ಬಳಿಬೇಕು, ಮಂದಿ ಮುಕುಳಿ ತೊಳಿಬೇಕು, ಹಮಾಲಿ ಮಾಡ್ಬೇಕು, ಏನ್ರ ಮಾಡಿ ಲೋನ್ ಮುಡಿಸ್ಬೇಕಲ್ಲ, ಲೋನ್ ಮುಡಿಸ್ಬೇಕು ಸರ್, ಇಲ್ಲ ನಾತಿಲ್ರಿ. ಅಣ್ಣ ತಮ್ಮ ಇಬ್ರು ಕೂಡ ಮನಿ ತಗೊಂಡಿದ್ ಅವಾಗ ಅಣ್ಣ ಏನ್ ಮಾಡಿ ಬ್ಯಾಡ ಅಂತ ತಮ್ಮ ಬ್ಯಾಡ ಅಂತ ಬಿಟ್ಟು ಹೋಗಿದ್ರಿ. ಎಲ್ಲ ನನ್ ಮ್ಯಾಗ ಪ್ರೆಷರ್ ಆಗಿತ್ತ, ನಾ ತಗೊಂಡೇನ್ರಿ, ಇಲ್ಲ ನಾತಿಲ್ರಿ. ಈಗ ತುಂಬಾತೇನ್ರಿ ಸರ್. ಈಗ ಮ- ಮಳಿ ಬಿದ್ರ ಮಳಿ ಮಳಿ ಮತ್ ಬೆಳಿ ಬ- ಮಳಿ ಬೀಳಾನ ನಾವೇನ್ ಮಾಡೋದ್ರಿ ಸರ್? ಕೆಲ್ಸ ಇಲ್ಲ, ಇದಿಲ್ಲ, ಮತ್ ತ್ರಾಸ ಆಗತೈತ್ರಿ. ಅಟ್ ಆಗಿದ್ದಕ್ಕ ರೀ ಈಗ ನಮ್ಮ ಅಪ್ಪ ಬಂದ್ ಮನ್ಯಾಗ ಅದಾರ, ಎಲ್ಲಾರು ಅದಾರ, ನಾ ಇಟ್ಕೊಂಡೇನಿಲ್ಲ ಅನ್ನಂಗಿಲ್ರಿ. ಮತ್ ನಮ್ಮ ಅಪ್ಪ ಏನಂತಾನ, ಸೋಮವಾರ ದಿವ್ಸ ಬಂದ್ರೆ ಏ ಲೋನ್ ತುಂಬೇಕ್, ತುಂಬ್ಲಿಲ್ಲ ಸೋಮವಾರ ದಿವ್ಸ ಮಗನ ಬರ್ತೀನಿ, ಸೋಮವಾರ ದಿವಸ ಮುಕುಳಿ ಮುಚ್ಕೊಂಡ್ ಗಪ್ಪ ಸಹಿ ಮಾಡ್ನಿ ಅಂತಾನ್ರಿ.
ಯಾರಂತಾರ ಅದನ್ರಿ?
ಅವ ಪೃಥ್ವಿ ಸರ್ ಅಂತ ಅದಾನ್ರಿ, ಅವ ಅಂತಾನ್ರಿ.
ಅವ್ರು ಏನದಾರ? ಪೃಥ್ವಿ ಸರ್ ಏನದಾರ ಅವ್ರು?
ಅವ ಪೃಥ್ವಿ I D F C bank manager ಅದಾರ ಸರ್, ಮ್ಯಾನೇಜರ್ ಅದಾರ. ಅಲ್ಲಿ ನಮ್ಮ ಅವ್ವ ಕೇಳ, ನಮ್ಮ ಅವ್ವ ಅಂತಾರ್ರಿ, ನಮ್ಮ ಅವ್ವ ಊಟ ಮಾಡತ್ತಳ್ರಿ. ಊಟ ಮಾಡಾನ, ಏ ಉಣ್ಣಾಕ್ ತಿಳಿತೈತಿ, ಲೋನ್ ಕಟ್ಟಾಕ್ ತಿಳಿಯಂಗಿಲ್ಲ ನಿಮಗ? ಹಾ ತಗೊಂಬಂದ್ ತಿಳಿತೈತಿ, ಹಾ ನೀವ್ ನಾ ಲೋನ್ ತಗೊಂಬಂದ್ ಯಾವ್ದಕ್ಕ ಎದಕ್ ಬರ್ತೀರಿ ಲೋನ್ ತಗೋಕ್?
ಅವ್ರಿಗೇನ್ರಿ ನೀವು ಅಂದ್ರೇನ್ರಿ ಈ ಮಾತು?
ನಾವ್ ಏನು ಅಂದಿಲ್ಲ ಸರ್, ಏನೇನ್ ಬೇದಿಲ್ಲ ಏನಿಲ್ಲ ಸರ್. ನಾ ಇಷ್ಟ ಸತಿ ಬರ್ತಾರ ರಿಕ್ವೆಸ್ಟ್ ಮಾಡ್ಕೊತೀನಿ ಸರ್, ಸರ್ ನಾ ಮಾಡ್ತೀನಿ ಸರ್, ನಾನ್ ಮಾಡ್ತೀನಿ ಸರ್ ಅಂತ ಹಿಂಗ ಅನ್ಕೊಂಡ್ ಬಂದೇನ್ರಿ ನಾ.
ಈಗ ಅಂದಾಜ್ ಎಷ್ಟು ಕಟ್ರಿ ಲೋನ್?
ಅಂದಾಜ್ ಟೋಟಲ್ ಆರ್ ಲಕ್ಷ ರೂಪಾಯಿ ಲೋನ್ ತೆಗ್ದ್ರಿ. ಲೋನ್ ತೆಗದ್ಮ್ಯಾಗ ನಮಗ ಐದ್ ಲಕ್ಷ ಐವತ್ತೊಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲಾ ಇನ್ಸೂರೆನ್ಸ್ ಇನ್ಸೂರೆನ್ಸ್ ಎಲ್ಲ ಕಟ್ ಆಗ್ರಿ.
ಸರಿ.
ಟೋಟಲ್ ಈಗ ಅದ್ರೊಳಗ ನಾಲ್ಕ ನಾಲ್ಕೂರು ವರ್ಷ ತುಂಬಿದ್ರಿ, ಇನ್ನ ದೀಡ್ ವರ್ಷ ಮಟ ಐತ್ರಿ, ದೀಡ್ ಎರಡು ವರ್ಷ ಮಟ ಐತ್ರಿ. ಈಗ ಡ- ಒಮ್ಮೆ ಏನ್ ಮಾಡೀನ್ರಿ, ಎಲ್ಲಾ ಹಿಂಗ್ ಡೂಬ್ ಬಿದ್ದಿದ್ದಕ್ಕ ಅದನ್ನು ಕ್ಲಿಯರ್ ಮಾಡ್ಕೊಂಡ್ ಪೆನಾಲ್ಟಿ ಗಿನಾಲ್ಟಿ ಎಲ್ಲಾ ತುಂಬಿ ಮೂವತ್ತೆಂಟು ಸಾವಿರ ರೂಪಾಯಿ ಒಮ್ಮೆ ನಲ್ವತ್ತೈದು ಸಾವಿರ ರೂಪಾಯಿ ತುಂಬಿ ಕಳ್ಸಿ ಒಮ್ಮೆ ಮೂವತ್ತೆಂಟು ಸಾವಿರ ಪೆನಾಲ್ಟಿ ಕಟ್ ಮಾಡ್ಕೊಂಡ್ರು. ಮಾಡ್ಕೊಂಡ್ ಗಪ್ಪ ಅದೀನ್ರಿ. ಗಪ್ಪ ಆತ್ ಎಲ್ಲಾ ಆದ್ರಿ. ಆಮೇಲೆ ಈಗ ಏನಾತ್ರಿ, ಈ ಮಳಿ ಒಂದಿಲ್ಲ, ಈಗ ಮಳಿ ಹತ್ತಿರ ನಿಮ್ ಕೆಲಸ ಆಗಂಗಿಲ್ಲ, ನಿಮ್ಗ್ರ ಗುರ್ತೈತ್ರಿ. ನಾವು ದುಡ್ಡು ತಿನ್ನೋರ್ ದಿನಾರ್, ಇವತ್ ದುಡಿದ್ರ ನಾ ಪಗಾರ ನಮ್ದು, ಇಲ್ಲಂದ್ರ ಇಲ್ರಿ. ಹಿಂಗ್ ಪೊಸಿಷನ್ ಐತಿ. ಬರ್ತಾರೆ ಸರ್, ಮನಿ ಅಂತ ಬಂದ್ ಕೊಡ್ತಾರ, ಲೋನ್ ಕಟ್ ಲೋನ್ ಕಟ್ ಅಂತಾರೆ. ಎಲ್ಲಿ ಲೋನ್ ಕಟ್ಟೋದ್ರಿ? ಕೆಲಸ ಇದ್ರ ಲೋನ್ ಕಟ್ಟಾರಲ್ಲ ನಾನು ರೀ.
ಹ್ಮ್.
ಇಷ್ಟೆಲ್ಲಾ ಮಾಡಿ ಮಾಡ್ರು ಲಾಸ್ಟ್ ಅಂತಾರೆ. ಲಾಸ್ಟ್ ಲಾಸ್ಟ್ ಟೈಮಿಂಗ್ ತಗೊಂಡಿನ, ಟೈಮಿಂಗ್ ತಗೊಂಡಿನಿ, ಟೈಮಿಂಗ್ ತಗೊಂಡ್ ಲೋನ್ ಕಟ್ಟಿಲ್ಲ. ನಾನು ಐದ್ ತಿಂಗಳು ತಪ್ಸೇನ್ ಇಲ್ಲ ಅನ್ನಂಗಿಲ್ಲ ಸರ್. ದುಡ್ಯಾವ ಒಬ್ಬ ಹೆಂಡತಿ ಅವ್ವ ಅಪ್ಪನ್ ನೋಡ್ಬೇಕು. ಅಪ್ಪನ ಹೆಸರು ಲೋನ್ ಐತಿಲ್ಲ, ಅಪ್ಪನ ಅಂಗಡಿ ಐತ್ರಿ, ಅಪ್ಪಗೂ ತಬ್ಯತ್ ಬಿಗಡಾಯಿಸಿದ್ರಿ, ಆರಾಮಿಲ್ಲ ಏನಿಲ್ಲ, ಹಾಸಿಗೆ ಹಾಕಿ ಹದಿನೈದು ದಿವಸ ಆತ್ರಿ ಮನ್ಯಾನ ಅದಾರ. ನಮ್ಮ ಅವ್ವಾನು ದುಡಿಯಂಗಿಲ್ಲ ಹೆಚ್ಚ್ರಿ, ಎಲ್ರಿ ರೋಜ್ಗಾರ್ ಕೆಲಸ ಹೋಗ್ತಾರೆ, ಬಂದ್ರ ಪಗಾರ ಅಟ್ಟ ಅಟ್ಟ ಮ್ಯಾಗ ಜೀವನ ನಡೀತಿರಿ ನಮ್. ಏನು ಇಲ್ಲ ನಂಗೆ. ನಾವ್ ಇಟ್ಟು ದಿವ್ಸ ತುಂಬ ತುಂಬ್ಕೊ ಬಂದವ್ರ ಕೇಳಿ ಎರಡು ತಾರೀಕು ಅಂದ್ರೆ ಎರಡು ತಾರೀಕು ತುಂಬಿಲ್ರಿ ನಾವು. ಅಂದ್ರ ಎರಡು ತಾರೀಕು ನಮ್ದು ಗೌರ್ಮೆಂಟ್ ಪಗಾರ ಇಲ್ರಿ, ಇದೇ ತಾರೀಕ್ ಪಗಾರ ಬರ್ತೈತಿ, ಇದೇ ತಾರೀಕು ನಾವು ತುಂಬ್ತೇವೆ ಅನ್ನೋಕ್ ನಮ್ದು ಅದು ಅದು ಅವ್ರು ಬರ್ತಾರ್ರಿ, ಕಿರಿಕಿರಿ ಮಾಡ್ತಾರ, ಕಿರಿಕಿರಿ ಮಾಡ್ತಾರ, ಲೋನ್ ಕಟ್ಟು ಲೋನ್. ಆಮೇಲೆ ಈಗ ನೀನ್ ಏನ್ ಮಾಡೀನ್ರಿ, ಬಂದ್ರಿ ಆಮೇಲೆ ಮಾಡ್ತೀನಿ ತಗೋರ ಅಂತೇನಿ. ಮಾಡ್ತಾನ ಇವತ್ತು ಬಂದ್ರಿ, ನಮ್ ತಮ್ಮ ಏನ್ ಮಾಡಿದ್ರಿ, ಟೋಟಲ್ ಆರ್ ಕಂತು ಐದ್ ಕಂತು ತುಂಬೋದಿದ್ರು, ಐದ್ ಕಂತು ತುಂಬೋದಿದ್ರು. ಐದ್ ಕಂತು ತುಂಬೋದಾಗ ಏನ್ ಮಾಡಿದ್ರಿ, ಲಾಸ್ಟ್ ನಮ್ ತಮ್ಮ ನಂಗೆ ತ್ರಾಸ ಆಗತೈತಿ, ನಮ್ ತಮ್ಮ ಫೋನ್ ಹಚ್ಚಿನ. ಫೋನ್ ಹಚ್ಚಿದ ಕೂಡ್ಲೆ ಅವ್ರ ಇವ್ರದ್ದು ಯಾರ್ದು ನಂಬರ್ ಹೇಳ್ರಿ, ಅವ್ರ ಹೆಸರ ವಿವೇಕ್, ವಿವೇಕ್ ಅಂತ ಹೇಳ್ರಿ, ವಿವೇಕ್, ಹಾ ವಿವೇಕ್ ಅಂತ ಹೆಸರು ಹೇಳ್ರು. ಅವಾಗ ಆಮೇಲೆ ಸರ್ ನೋಡ್ರಿ, ವಿವೇಕ್ಗ ಹೆಸರು ಬರತ್ತಿದ್, ಅವ್ರ ಫೋನ್ ಪೇ ಅವ್ರಿಗೆ ನಮ್ ತಮ್ಮ ಏನ್ ಮಾಡಿ ಹತ್ತೊಂಬತ್ತು ಸಾವಿರ ರೂಪಾಯಿ ನಮ್ ತಮ್ಮ ಫೋನ್ ಪೇ ಮಾಡಿದ್ರು.
ಫೋನ್ ಪೇ ಮಾಡಿದ್ರಿ?
ಫೋ- ಮನಿ ಲೋನ್ ತುಂಬ ನಂಗೆ ಹಿಂಗ್ ಕಷ್ಟ ಆಗತೈತಿ, ನಂಗೆ ತ್ರಾಸ ಆಗೈತಿ, ಮತ್ತ ಹೆಂಗ್ರೆ ಮಾಡು ಲೋನ್ ಮಾಡು, ಮತ್ ಮನಿ ಲೀಲಾ ಮಾಡ್ತೇನೆ ಅಂತ ನೋಟಿಸ್ ಹಚ್ಚಿ ಹೋಗ್ಯಾರು.
ಮಾಡಿದ್ರೆ ಅದನ್ನ ಫೋನ್ಪೇ?
ಮೂವತ್ತೊಂದ್ ತಾರೀಕು ಮಾಡಿ ಟೈಮಿಂಗ್ ಕೊಟ್ಟಿದಾರು ಶಂಕರ ಅಣ್ಣ. ನಮ್ ತಮ್ಮ ಏನ್ ಮಾಡಿದ್ರಿ ಮಾಡ್ತಂಗಪ್ಪ ಅಂತೇಳಿ ನಮ್ ತಮ್ಮ ಏನ್ ಮಾಡಿದ್ರು ನಲ್ವತ್ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ರಿ ನನ್ ಕೈಯಾಗ.
ಓಕೆ.
ಹತ್ತೊಂಬತ್ ಸಾವಿರ ರೂಪಾಯಿ ಅವ್ರಿಗೆ ಫೋನ್ ಪೇ ಮಾಡಿದ್ರಿ.
ಹಾಂ.
ಫೋನ್ ಪೇ ಮಾಡಿದ್ರೆ ನಲ್ವತ್ ನಾಲ್ಕು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟಿದ್ರು.
ಯಾರು ಕೊಟ್ಟಿರೋದಲ್ಲ ನಲವತ್ನಾಲ್ಕು ಸಾವಿರ ರೂಪಾಯಿ?
ಪೃಥ್ವಿ ಸರ್ ಕೈಯಾಗ ಕೊಟ್ಟಿದ್ದಾರೆ.
ಸರಿ.
ಮತ್ತೆ ವಿವೇಕ ಕೈಯಾಗ ಹತ್ತೊಂಬತ್ತು ಸಾವಿರ ಫೋನ್ ಪೇ ಮಾಡ್ಯಾರ.
ಹಾಂ, ಹತ್ತೊಂಬತ್ತು ಎಲ್ಲ ಕೂಡಿ ಅಮೌಂಟ್ ಎಷ್ಟು ಆಗ್ತದ?
ಟೋಟಲ್ ಅರವತ್ ನಾಲ್ಕು ಸಾವಿರದ ಐವತ್ತೈದು ರೂಪಾಯಿನ ಆಗ್ತದ್ರಿ ಅದು.
ತುಂಬಿದ್ರಿ ಅದಕ್ಕೆ ರಸೀದಿಯನ್ನು ಕೊಟ್ರೆ ನಿಮಗೆ?
ಅಷ್ಟ್ ರಸೀದಿ ಏನು ಕೊಟ್ಟಿಲ್ಲ, ಫೋನ್ ಪೇ ಮಾಡಿದ್ದ ಅಷ್ಟು ಸಾಕ್ಷಿ ಐತಿ ಹತ್ತೊಂಬತ್ತು ಸಾವಿರ ರೂಪಾಯಿ.
ಹಾಂ.
ಹತ್ತೊಂಬತ್ತು ಸಾವಿರ ರೂಪಾಯಿ ಆ ಸಾಕ್ಷಿ ಐತ್ರಿ, ಇಲ್ಲ ನಂಗಿಲ್ರಿ ನಾ. ಮತ್ ನಾನು ಒಬ್ರ ಕಡೆ ಒಬ್ರ ಕಡೆ ಬ್ಯಾಂಕ್ದವ್ರ ಕಡೆಯಿಂದ ಒಂದ್ ಕಂತ್ ತುಂಬ್ತಾನಂದವ್ರು ತುಂಬಿದಾರ, ಇಲ್ಲ ಅನ್ನಂಗಿಲ್ರಿ. ಅವ್ರ ಹತ್ ಸಾವಿರ ರೂಪಾಯಿ ತುಂಬ್ತಾನ, ಹತ್ ಸಾವಿರ ರೂಪಾಯಿ ಅವ್ರು ತುಂಬ್ತಾನ, ಹತ್ ಸಾವಿರ ರೂಪಾಯಿನೂ ಕೊಟ್ಟಿದ್ದೇನ್ರಿ. ಐವತ್ತ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ದಾನೆ, ಐವತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ. ನನ್ನ ಹತ್ರ ಬರೀ ಮಾತ್ ನಿಮ್ ಅಣ್ಣ ಗುರ್ತೈತಿ, ನಿಮ್ ತಮ್ಮ ಗುರ್ತೈತಿ, ನಿಮ್ ಅಪ್ಪ ಗುರ್ತೈತಿ, ನಿಮ್ ಅವ್ವ ಗುರ್ತೈತಿ, ನಿಮ್ ಮನಿ ಬಿಟ್ಟು ಹೋದಿ. ಆ ಮನಿ ಬಿಟ್ಟು ಅವ್ನ ವೈಯಕ್ತಿಕ ಅವ್ನ ಸಾಲಗನ ಮನಿ ಬಿಟ್ಟು ಹೋದ್ರಿ ಅವ್ನು.
ಆಯ್ತು ಬಿಡ್ರಿ. ಇದೆಲ್ಲ ಆದ ಬಳಿಕ ನಿಮ್ಮ ತಮ್ಮ ನೀವು ಕೇಳಿದಿರಿ ರೊಕ್ಕ ಹಿಂಗೆ ತುಂಬಿದ್ದಿ ಮಾಡಿದ್ದಿ ಅಂತ ಹೇಳ್ರಿ.
ನಮ್ ತಮ್ಮಾಗ ಏನ್ ಕೇಳಿದ, ಅವ್ನ ತಮ್ಮ ಯಾಕೆ ಮನಿ ನಾವು ಬಿಟ್ಟು ಹೋದ್ರೆ ನಾನು ತುಂಬ್ಕೊಂಡ್ ಬಂದೇನ್ರಿ. ಈಗ ಅವ್ನ್ ಕೇಳ ಹಕ್ಕಿಲ್ರಿ, ಯಾಕ ಮನಿ ನಾ ಪ್ರಾಫಿಟ್ ನಾ ತೊಂದ್ರೆ ನನಗೆ ಸಂಬಂಧ ಬರ್ತೈತೆ.
ಸರಿ.
ನಂಗೆ ಈ ತಿಂಗಳ ಕಷ್ಟ ಬರೋಣ ಹಿಂಗ್ ನೋಟಿಸ್ ಹಚ್ಚೋಗ್ಯಾರು, ಮತ್ ಹೆಂಗೋ ಶಂಕರ ಅಂತ ಕೇಳೋಣ. ನಮ್ ತಮ್ಮ ಏನ್ ಮಾಡಿದ್ರಿ, ಹೆಂಗ್ರೆ ಮಾಡ್ತಂಗಪ್ಪ ಸಂಘನಾಗ ಎಲ್ರ ನಾನು ಹೆಂಡತಿ ಹೆಸ್ರ್ಮ್ಯಾಗ ಸಂಘನಾಗ ತೆಗಿತನೋ ಅಂತ ತೆಗದ್ರಿ. ಕ್ಯಾಶ್ ನಲ್ವತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಹತ್ತೊಂಬತ್ತು ಸಾವಿರ ಫೋನ್ ಪೇ ಮಾಡಿದನ್ರಿ. ಅವ್ನ್ ತಗೊಂಡ್ ಮತ್ತೆ ಈ ರೊಕ್ಕ ಈಗಿಲ್ಲ, ನಂಗ್ ಗೊತ್ತಿಲ್ಲ, ಹಿಂಗ್ ಗೊತ್ತಿಲ್ಲ, ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಅದಾರ ನಮ್ ಕಡೆ. ಅದ ಶಬ್ದಾಗ ಮಾತಾಡಿದಾನ. ಮತ್ತೆ ಹಿಂಗ ಫೋನ್ ಪೇ ಮಾಡೋನ್ ತಮ್ಮ ಫೋನ್ ಪೇ ಮಾಡೋ ಟೈಮ್ದಾಗ ಆ ವಿವೇಕ್ ಅಂತ ಹೆಸರು ಬಂದೈತಿ, ಅವ್ನ ಹೆಸರು ಮ್ಯಾಗ ಬರಾತಿದ್ ನೋಡ್ರಿ ಸರ್, ಅವ್ನ್ ಫೋನ್ ಪೇ ಮಾಡೋ ಮಾಡ್ರಿ, ನಾ ಅದೇನ್ ತಗೋರಿ, ಮತ್ತ ತುಂಬ್ತೇನೋ ನಾ ಉಳ್ಕಿದ್ ರೊಕ್ಕ ಹಾಕಿ ನಾ ಕ್ಲಿಯರ್ ಮಾಡ್ತೇನೆ ಅಂದಾರ. ಮತ್ ಮಧ್ಯಾಹ್ನ ಮಟ ಎರಡ್ ಕಂತು ಕಳಿಸ್ತೇವ ಅಂತ ಅಂದೇವ್ರಿ. ಅದನ್ನೆಲ್ಲ ಮಾತಾಡಿ ಹ್ಞೂ ಅಂತಂದ್ರ ಈಗ ಮತ್ ಸರ್ ಈಗ ಉಲ್ಟಾ ಹೊಡೆದ್ ಬಿಟ್ಟಾರ ಅವ್ನ.
ಈಗ ಏನಾಗತ್ತೆ ಪ್ರಾಬ್ಲಮ್?
ಈಗ ಏನಂತ ನಾ ತುಂಬಿಲ್ಲ, ನೀವೇನ್ ಕೊಟ್ಟಿಲ್ಲ, ನಂಗೆ ಗೊತ್ತಿಲ್ಲ ಅನ್ನತ್ತಾರ.
ಹೌದು, ಈಗೇನು ನಿಲಾವಿಗೆ ಬಂದೈತೆ ಅದು?
ಆ ನೀಲಾವ್ ಬಂದ್ ಮೂವತ್ತೊಂದ್ ತಾರೀಕು ನೋಟಿಸ್. ಮತ್ ಈಗ ಅದ್ರ ಪೃಥ್ವಿ ಸರ್ ಏನಂತ ಬರ್ತಿದ್ರು ಸರ್, ಏ ನಿಮ್ ನೀಲಾವ್ ಬಂದೈತಿಲ್ಲೋ, ನಾ ಅದಕ್ಕೆಲ್ಲಾ ಸ್ಟೇ ಬಂದೈತಿಲ್ಲ ನಿಮ್ಗೆ ಲೀಲಾ ಮಾಡೋದು ಆ ಪ್ರೊಸೀಜರ್ ಅದನ್ನೆಲ್ಲ ರದ್ದು ಮಾಡಿ ಕೊಡ್ತೇನೆ ನಾ, ಇನ್ನು ಮಟ್ಟ ಯಾವ್ದು ಮಾಡಿಲ್ಲ, ನಾ ಈಗ ರದ್ದು ಮಾಡಿ ಕೊಡ್ತೇನೆ ಅಂತನ್ರಿ.
ಈಗ ಏನಂತೀರಿ ಈಗ ಪೃಥ್ವಿರಾಜ್ ಸರ್ ಅಂತಾರೆ, ಇಲ್ಲ ಸ್ಟೇ ಇದ್ದಿದ್ದು ಕ್ಯಾನ್ಸಲ್ ಮಾಡ್ತಾರೆ ಅಂತ ಅವ್ರು ನಿಮ್ಗೆ ಹೇಳ್ತಾರೆ.
ಅಷ್ಟ ಅವ್ರು ಸ್ಟೇ ಇದ್ದಿದ್ ಕ್ಯಾನ್ಸಲ್ ಮಾಡ್ತಾರ ಕರೆ ಬಂದಿದ್ದ ಸರ್ ಕೋರ್ಟ್ ನೋಟಿಸ್ ಗಿಟಿಸ್ ಎಲ್ಲ ಬಂದ್ರ ಇವ್ರ ಹೆಂಗ್ ಸರ್ ಕ್ಯಾನ್ಸಲ್ ಮಾಡ್ತಾರ್ರಿ? ಅದು ಮೊನ್ನೆ ಫೋನ್ ಹಚ್ಚಿ ಕೇಳ್ರಿ ನಾ, ಯಾವಾಗ ಶುಕ್ರವಾರ ನೋಟಿಸ್ ಹಚ್ಚಿಗಾರ್ರಿ
ಅಲ್ಲಿ ಹೋಲ್ ಬಿಡ್ರಿ, ಇಷ್ಟು ರೊಕ್ಕ ಕೊಟ್ಟಿದ್ದಾರ ಅಲ್ಲಿ ತುಂಬ್ರಿ ಅಂತ ನೀವು ಹೇಳ್ಬೇಕಾಯ್ತು, ಯಾಕೆ ತುಂಬಿಲ್ಲ?
ಹೇಳಿದ್ರಲ್ಲ
ಅದಕ್ಕೆ ಏನಂತಾರೆ ಅವ್ರು?
ಅದಕ್ರಿ ಅವ್ರನ್ನ ತುಂಬ ತುಂಬ್ತೇನಂತ ತಗೊಂಡ್ ಹೋಗ್ಯಾರ, ತುಂಬಿಲ್ರಿ ಅವ್ರು. ಮತ್ತ ಪೃಥ್ವಿ ಸರ್ ರೀ, ಮತ್ತ ವಿವೇಕ ಮತ್ತ ಸಾಗರ್ ಸರ್ ಅವ್ರು ಬಂದ್ರು. ಪೃಥ್ವಿ ಸರ್ ಫೋನ್ ಪೇ ಮಾಡಿ ರೊಕ್ಕ ತಗೊಂಡ್ರಿ, ತುಂಬ್ತೇನೆ ತುಂಬಲಿಲ್ಲ ಸರ್. ಇದಕ್ಕೆ ನಂಗೆ ಹೆಂಗ್ ಆಗೈತ್ರಿ, ಮನ್ಯಾಗ ಬಂದ ರಾತ್ರಿ ಹನ್ನೊಂದು ಮಟ ಹತ್ತು ಮಟ ಕುಣ್ತಾರ, ನನ್ನ ಹೆಂಡತಿ ಒಬ್ಬಾಕಿರ್ತಾರ, ನಾ ಕೆಲ್ಸಕ್ಕೆ ದುಡ್ಯಾಕಂತ ಹೊರ ಹೋಗಿರ್ತೇನ್ರಿ. ಬಂದ್ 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 ಸಿಕ್ ಏನ್ ಬಾಯ್ ಬಂದಿದ್ದೆಲ್ಲ ಮಾತಾಡೋದ ಹಿಂಗ್ ಮಾಡೋದ ಮಾಡ್ತಾರ್ರಿ. ಅದ್ ಕೇಳಿ ಕೇಳಿ ಸಾಕಾಗಿದ್ದಕ್ಕೆ ಲಾಸ್ಟ್ ಸರ್ ನಾವ್ ಒಂದ್ ನಿಮ್ ಕಡೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ತೇನ್ರಿ ಸರ್, ಕಮಿಷನರ್ ಮತ್ ಡಿ ಸಿ ಸಾಹೇಬ ಮತ್ತ I G sir, ನಂದ್ ಏನ್ರ ಮಾಡಿ ಸರ್, ನಂದ್ ಇದು ಕ್ಲಿಯರ್ ಮಾಡಿಕೊಡ್ರಿ ಸರ್. ಯಾಕಂದ್ರೆ ನಮ್ಗೆ ಕೆಲ್ಸ ಹೋಗ್ಬೇಕಂದ್ರೆ ಕೆಲ್ಸ ಹೋಗಾಕ ಮನಸ್ಸಾಗೋದ್, ಕೆಲ್ಸ ಮ್ಯಾಗ ಹೋದ್ರ ನಾವ್ ನೋಡ್ರಿ ಸೆಂಟ್ರಿಂಗ್ ಕೆಲಸ ಮಾಡೋರು ಮೂರ್ ಮೂರ್ ಮಂದಿ ಐದೈದ್ ಮಂದಿ ಅಪ್ಪ ಕೆಲಸ ಮಾಡೋರು. ಇದೇ ತಲ್ಯಾಗ ವಿಚಾರ ತಗೊಂಡ್ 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 ಮನ್ಯಾಗ ಬಂದ್ ಕುಡ್ತಾರ, ಏನ್ ಒಬ್ಬಾಕದಾಳ ಏನ್ ಒಬ್ಬಾಕದಾಳ ಮನ್ಯಾಗ ಬಂದ್ ಕುಡ್ತಾಳ, ಏನ್ ಮಾಡೋದ ಇದು ವಿಚಾರ ಮಾಡಿ ನಂಗೆ ಸಾಕಾಗತ್ತಿಲ್ಲ ಸರ್. ನಾ ಏನ್ರ ಮಾಡ್ಕೋತಂದ್ರೆ ಇಲ್ಲ ನಾ ಏನ್ರ ಸೂಸೈಡ್ ಮಾಡ್ಕೋಬೇಕು ಅನ್ನತೀನಿ ಸರ್. ಯಾಕಂದ್ರೆ ಇವ್ರು ಕಿರಿಕಿರಿ ಕಿರಿಕಿರಿ ಸಾಕಾಗಿದೆ ಸರ್. ನಂಗೆ ನಂಗೆ ಏನ್ ಮಾಡುತ್ತೀವಿ ಇವತ್ತು ಹೆಂಗ್ರೆ ಮಾಡಿ ಸರ್, ನೀವು ರಿಕ್ವೆಸ್ಟ್ ಮಾಡ್ಕೊರಿ ಸರ್, ಇದು ನಮ್ದು ಏನ್ರಿ ಕ್ಲಿಯರ್ ಮಾಡ್ಕೊಟ್ರಿ ಸರ್, ಅಷ್ಟೇ ಕೈ ಮುಗಿದು ಕೇಳ್ಕೊತೀನಿ ಸರ್ ಡಿ ಸಿ ಸರ್.
ಹಾ ಮಾತಾಡ್ಬೇಕ್ರಿ ಬಂದಾಗ ಕೇಳಿದಿಲ್ಲ ಇದೇ ಮಾತಾಡೋದ
ಹಂಗಾಕ ಯಾರು ಫೋನ್ ಮಾಡಿಲ್ಲ ಅವ್ರಿಗೆ ಹಂಗಾಕ.
ಆಗಂಗಿಲ್ರಣ್ಣ. ಇವತ್ತ ಹಂಗ ಈಗ ಬೇಕಂತ ನನಗೆ ಏನ್ ಮಾಡ್ತೀರ ಗೊತ್ತಿಲ್ಲ, ಏನೇ ಹೇಳಕ್ ಕೂಡ ಇಲ್ಲ ಕಾಕ. ಹಂಗ ಹಿಂಗ ಕೈ ಹೇಳ್ಸ್ಕೋಬೇಡ. ಸೋಮವಾರ ಬ್ಯಾಂಕ್ ತೆಗಿತಂದ್ರ ತೊಗೊಂಬರ್ತಾನ, ಮುಚ್ಕೊಂಡ್ ಸೈನ್ ಮಾಡ ಅಷ್ಟೇ.
ಹಾ, ಮುಕ್ಕೋಸಾಯಿ ಮಾಡ್ಬೇಕು, ಹೋಗ್ರಿ ಹೋಗ್ಬಾ.
ಹಾ ಬಾ. ಎರಡ್ ಸಲ ಬಂದಿ ಬ್ಯಾಂಕಿಗೆ?
ಇದ ನೋಡ.
ಎರಡ್ ಸಲ ಬಂದಿದೆ? ಎರಡ್ ಸಲ ಬಂದಿ ಬ್ಯಾಂಕಿಗೆ?
ಇದ ಇದ ನೋಡ ಶಿವ.
ಏನಿ ಪಾಪ ಹೋಗಿ ದುಡ್ಕೊಂಡ್ ಅಡ್ಡಿದ್ದಾವ ಎಲ್ಲ ತಗೋಬೇಕ, ಮತ್ತ ಸಾಲ ಎಲ್ಲ ತಗೋಬೇಕ.
ಸಾಲ
ಹಾ ತುಂಬಿದಿ ತುಂಬಿದಿ ಎಟ್ ತುಂಬಿದಿ?
ಹಾ, ಏನ್ ಮಾಡ ಹೋಗ ಬಂದಿದ್ದೆ.
ಎರಡ್ ಕಂತ್ ತುಂಬಿದಿ? ಎರಡ್ ಕಂತ್ ತುಂಬಿದಿ?
ಏಳು ವರ್ಷ ಏಳು ವರ್ಷ
ತುಂಬಿ ಮಾತಾಡ, ನಿನ್ ಕೂಡ ಮಾತಾಡಿಸ್ಕೋತನ್ನ.
ಎರಡು
ತುಂಬಲ್ದ ಮಾತಾಡಕ್ ಹೋಗ್ಬೇಡ.
ಒಂದು ಎರಡು
ಹಾ ಎರಡ್ ಮೂರ್ ದಿವಸ ಇಷ್ಟ ಅಲ್ಲ ನಿನಗ? ಸುಮ್ ತಪ್ಸ್ಕೋತ ಹೋಗಿಬಿಲ್ಲ ಎಲ್ಲ. ಯಾವ ತಪ್ಸಿದಾನ ಯಾವ ತಪ್ಸಿದ ಆರಕಂತ ತೋರ್ಸು.
ಏನು
ಅಣ್ಣ ಆಗಂಗಿಲ್ರಿ, ಆಗಂಗಿಲ್ಲ. ಹೋಗ್ತೀನಿ. ಪೇಮೆಂಟ್ ಪೇಮೆಂಟ್ ಅಣ್ಣ ಯಾರು ಪೇಮೆಂಟ್ ಮಾಡ್ತಾರ ಅಂತ ಎಟ್ ಮಾಡ್ರಿ ಪೇಮೆಂಟ್?
ಇವೇನ್ ದೊಡ್ಡ ಅಲ್ಲಿ ಹೋಗಾಕ.
ಯಾವಾಗ ತುಂಬಿದಿರಿ? ಯಾರ್ಕಂತ ಯಾರ್ಕಂತ ನಾಲ್ಕಂತ ತುಂಬಂದೇನ್ರಿ ಡೈರೆಕ್ಟ್ ನಾ. ನೀವ ಮಾತಾಡಿದ ಐತಿರಿ ಅದು ಮಾತ.
ಮಾತು ಮಾತಾಡಿದ್ರೆ ಎರಡು ಕಂತು ತುಂಬಿದ್ರು ಅಂದ್ರೆ ಒಂದ್ ಕಂತ ಕ್ಲಿಯರ್ ಮಾಡ್ಕೊಂಡು ಕ್ಲಿಯರ್ ಮಾಡಿ. ಯಾಕೆ ಮಳಿ ಬಂದ್ರ ನಮ್ ಮಳಿ ಬಂದ್ರ ಕೆಲಸ
ಅಣ್ಣ ನೋಡು, ನಿಂದ ಒಬ್ಬ ಇರ್ತೈತಿ, ಎಲ್ಲಾರು ಇರ್ತೈತಿ, ಅವ್ರದೇನ್ ಇರ್ತೈತಿ.
ಹಾಂ ಹೇಳ್ತು.
ಹಾ ಹನ್ನೆರಡು ಸಾವಿರ ರೂಪಾಯಿ ಅರೇಂಜ್ ಮಾಡಾಕ ಮೂರ್ ಮಂದಿ ಸೇರಿ. ಇಪ್ಪತ್ತೆಂಟು ಇವತ್ತು ತಾರೀಕು ರೀ.
ಫೋನ್ ಮಾಡೋ ಫೋನೇ ಫಿಲ್ಟರ್ ಗೊತ್ತ ಮನೆ.
ನಾ ಮಾಡ್ತೇನೆ ಸರ್.
ಆಗಂಗಿಲ್ರಿ ನನಗ, ಈ ಕಂತ್ ಬೇಕಷ್ಟ.
ಇವತ್ತು ಇವತ್ತು ಇಲ್ಲ ನಾ ಇವತ್ತು ಕೆಲಸ ಬಂದ್ರೆ ಪಗಾರ ಅಂದ್ರೆ ಇಲ್ಲ ಪಗಾರ ಇಲ್ಲ.
ಆಗಂಗಿಲ್ಲ. ನಾ ಏನ್ ಮಾಡ್ಲಿ ಅದಕ್ಕ?
ಅದು ಇದು ಪಗಾರ ಇಲ್ಲ. ಇಲ್ಲಿ ಹಗಲ ನಿಮ್ಮ ಕೂತ್ರೆ ಪಗಾರ ಪಗಾರ ಸಿಗಂಗಿಲ್ಲ.
ನಾ ಏನ್ ಮಾಡ್ಲಿ ಅದಕ್ಕ?
ನಿಮ್ಮೇ ಪಗಾರ ಹಾಕಂತ.
ಬರುತ್ತಾ ಇದ್ರೆ ಮಾತ್ ಬಾಯ್ ಬಾಯ್ ತೆಗದ್ರ ನಾಳೆ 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 ಬಂದಾರ ಒಂದ್ ದಿವ್ಸ ಹೋಗೈತ್ರಿ ನಿಮ್ದ.
ಹಾಂ.
ಕರೆಕ್ಟ್ ತಂದಿದ್ದ ಬಂದ್ ಕೂಡಲೇ ಕೊಟ್ಟಿದ್ದೀರಿ. ಯಾವ ತರ ಯಾವಾಗ ಕೊಟ್ಟಿದ್ದೀರಿ?
ಇಲ್ಲ ಇಲ್ಲ
ನನಗೆ ನನ್ನ ಕೈಯಾಗಂತ್ರು ಒಮ್ಮೆ ಬಂದಿಲ್ಲ.
ರಗಡ್ ಮೇಲೆ ಕೊಟ್ಟಿದ್ದೇನೆ ಸರ್. ನಾ ಇಲ್ಲ ನಂಗಿಲ್ಲ ಸರ್, ರಗಡ್ ಮೇಲೆ ಕೊಟ್ಟಿದ್ದೇನೆ. ನಾ ಕಷ್ಟ ಬೇಕಾದ್ರೆ ಹೊರಗೆ ನಮ್ಮಲ್ಲಿ ಎಷ್ಟೋ ಸಲ ಐ ಪಗಾರ ತುಂಬಿದ್ದೀನಿ ನಾ.
ನೀವು ತುಂಬಿರ್ಬೇಕ್ರಿ, ಹಳೇದು ತುಂಬಿರ್ಬೇಕ. ಈಗಿನ ಮಾತಾಡ್ ನನಗ ಅಷ್ಟೇ.
ನಾವು ಬರೋ ಸರ್ ನಿಮ್ದು
ಆಗಂಗಿಲ್ರಿ ನಾಳೆ ನನಗೆ ಇವತ್ತು ಬೇಕಂತ ಈಗ ಆಗ್ಬೇಕಷ್ಟೇ. ಹೋಗಂಗಿಲ್ಲ ಅಂತ ನಿಮ್ನು ಬಿಡಂಗಿಲ್ಲ, ನಾನು ಹೋಗಂಗಿಲ್ಲ. ಏನ್ ಏನ್ರ ಹಚ್ಚಿರಿ ನೀವು ಆಟ ಎಲ್ಲಾರು ಮನಿ ಮನಿ ದರ್ಕ್ರಿ. ಮತ್ತೆ ಎರಡು ದಿವ್ಸ ಯಾಕೆ ಹೋಗಿಲ್ರಿ? ಹಾ ಏನ್ ಹತ್ತಿಲ್ರಿ? ಏನ?
ಕೊಡ ತೊಗೊಂಬ.
ಹಲೋ ಅಣ್ಣ, ಅದು ಆ ನಂಬರ್ ಅದ ನಂಬರ್ ಹಾಕಲಿ, ನಿನ್ನ ನಂಬರ್ ಹಾಕಲಿ?
ಇಲ್ಲ ಅದ ನಂಬರ್ ಹಾಕ.
ಅಂದ್ರೆ ಮತ್ತೆ ನಾ ಯಾವ್ದು ಬ್ಯಾರೆ ನಂಬರ್ ಹಾಕಿದ ಅಂತ ಮತ್ತೆ ಇದನ್ನ ಬ್ಯಾಡ ನೋಡು.
ಇದ ನಮ್ ನಮ್ಮ ಎಕ್ಸಿಕ್ಯೂಟಿವ್ ಅದ ನಾವು ವಿವೇಕ ಅಂತ ಅವ್ನ ಲೈನ್ ಮೇಲೆ ಅದಾನ.
ಹಾಂ ಹಾಂ.
ನೀ ಹಾಕನ.
ಹಾಂ, ಆಯ್ತು ಆಯ್ತು.
ಅವಂಗ ಈಗ ಐದ್ ಸಾವಿರ ರೂಪಾಯಿ ಹಾಕಿದಾನ, ಇನ್ನ ಹನ್ನೆರಡು ನೂರು ರೂಪಾಯಿ ಹಾಕ್ಬೇಕ ಅವಂಗ.
ಹಾಂ ಹಾಂ.
ಅದ್ ಹಾಕಿ ಕೂಡಲೇ ಒಂದ್ ಕಂತ್ ಆಗ್ತೈತಿ ನೋಡ್, ಅದಕ್ಕೆ ಹೇಳ್ತಾನ.
ಅಂದ್ರೆ ಅದಕ್ಕೆ ಅದಕ್ಕೆ ಮತ್ತೆ ಮತ್ತೆ ಪ್ರಾಬ್ಲಮ್ ಬ್ಯಾಡ್ಲ, ಮತ್ತೆ ನಾ ಯಾರ್ಯಾಗ ನಂಬರ್ ಹಾಕಿದ್ದು ಮತ್ತೆ ಹಿಂಗೆ ಅದಕ್ಕೆ. ಹಾಂ.
ನಂಬರ್ ಹೇಳ ನನಗೆ ಇನ್ನೊಮ್ಮೆ ಅದ.
ನಂಬರ ಹೇಳ್ತಂಗಪ್ಪ ನಾ ಈಗ ಹೊಡ್ಯಾತಂಗಪ್ಪ ಏನು.
ते नंबर सांग आता घेतला.
ನಂಬರ್ ಹೇಳಕ್ಕ.
Eight one four seven double zero
Eight one four seven
four double zero
four double zero
seven nine eight
seven nine eight.
ಹಾ.
Mister Vivek Suresh.
Mister Vivek Suresh.
ಹಾ, ಅದ ಅದ.
ಹಾಂ, ಹತ್ತೊಂಬತ್ತು ಸಾವಿರ ರೂಪಾಯಿ ಹಾಕ್ತೇನೆ ನೋಡೋಣ.
ಹಾಕ್ ಹಾಕಣ. ಮಧ್ಯಾಹ್ನ ಎಷ್ಟೊತ್ ಮಟ್ಟ ಹಾಕಿ ಹೋಗಿದ್ದ?
ಮಧ್ಯಾಹ್ನ ಅದಕ್ಕೆ ಲೌಕರ್ ಒಟ್ಟು ಎರಡು ಮೂರು ಹೊಡೆಯೋ ಮಟ್ಟ ಹಾಕ್ತೇನೆ ನಾನು. ಮತ್ತೊಬ್ರಿಗೆ ಹೇಳಿದನ ರೊಕ್ಕ ಹಾಕಿರಂದ್ರೆ ಮತ್ತೊಂದು ಎರಡು ಕಂತು ಆದ್ರೂ ಕೊಡತ್ತೆ, ಕೊಟ್ಟ ಬಿಡ್ತೇನೆ ಇವತ್ತು.
ಹ್ಮ್ ಸರ್ ಕೈಲಂತ್ರ ಹಾಕಿರತ್ರ ನೀ ಗಪ್ ಬುದ್ಧಿ ಎಲ್ರ ಹೇಳತನ.
ಹಾಂ ಅಣ್ಣ.
ನಾ ಕೈಲಿ ಹಾಕಿದ್ರ ಅದು ಗಪ್ ಅದು ಕೂತಿಪ್ಪ ಅಂದೆ.
ಇಲ್ಲ ಇಲ್ಲ ಇಲ್ಲ, ಅದು ಹಾಕ್ತೇನೆ ಮತ್ತು ಆದ್ರೂ ಇನ್ನೊಂದು ಎರಡು ಕಂತು ಅಡ್ಜಸ್ಟ್ ಆದು ಅಂದ್ರೆ ಇವತ್ತು ಹಾಕ್ಬಿಡ್ತೇನೆ.
ಆಯ್ತಾಯ್ತು.
ಹಾಂ, ಆಯ್ತು, ಹಾಕ್ತೇನೆ ನೋಡೋಣ ಹತ್ತೊಂಬತ್ತು ಸಾವಿರ ರೂಪಾಯಿ.
ಹಾಕ.
ಮೆಸೇಜ್ ಬೇಡ ಅಂತೇಳಿ ಹಾಕಿ ಬ್ಯಾಂಕಿಗೆ. ಚಿನ್ನು, ಯಾಕೆ?
ಹ್ಞೂ.